ಡಿ ಜೆ ಬಂದಾಗಿದೆ. ಡಿ ಜೆ ಬಂದಾಗಿದೆ ಅಂದರೆ ಭಾಳಷ್ಟು ಜನ ಏ ಏನು ಡಿ ಜೆ ಇಲ್ಲ ಅಂದ್ರೆ ಏನು ಗಣಪತಿ ಮಾಡೋದಂತ ವಿಚಾರ ಇರಬಹುದು. ಡಿ ಜೆಗೆ ಅಂದಾಜಾಗಿ ನನ್ನ ಪ್ರಕಾರ ಅದೇನೋ half D J full D J ಅಂತ ಇದೆ. ಒಂದು ಹಾಫ್ ಡಿ ಜೆಗೆ ಎಷ್ಟಾಗುತ್ತಪ್ಪ? ಮೂವತ್ತೈದು ನಲವತ್ತು ಸಾವಿರ. ಫುಲ್ ಡಿ ಜೆ ಅಂದ್ರೆ ಒಂದು ಅರವತ್ತು ಸಾವಿರ ಆಗ್ತದೆ. ಅರವತ್ತು ಸಾವಿರ ರೂಪಾಯಿಯನ್ನು ಯಾವುದೋ ಒಂದು ಹಾಸ್ಟೆಲಲ್ಲಿ ಕೊಟ್ಟರೆ ಒಂದು ತಿಂಗಳ ನಿಮ್ಮ ಹೆಸರು ಹೇಳಿ ಊಟ ಮಾಡ್ತಾರೆ ಸಿ ಅಲ್ಲಿನ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು. ಒಂದು ದಿನ ನಾಲ್ಕು ತಾಸು ನೀವು ಕುಣಿದು ಕುಪ್ಪಳಿಸ್ತೀರೋ ಅಥವಾ ಒಂದು ತಿಂಗಳ ನಿಮ್ಮ ವಿದ್ಯಾರ್ಥಿಗಳು ಸುಖವಾಗಿ ಊಟ ಮಾಡಿರಲಿ ಅನ್ನೋದು ನೀವು ಭಾವಿಸ್ಕೊಳ್ರಿ. ನಾ ಜಾಸ್ತಿ ಹೇಳಕ್ಕೆ ಹೋದರೆ ಬೇರೆ ಬೇರೆ ಅರ್ಥಗಳು ಬರ್ತಾವೆ ಅದಕ್ಕೆ. ಆ ನಂತರ ಬೇರೆ ಬೇರೆ ಯಾರನ್ನೋ ಕರೆಸಿ ಅಲ್ಲಿ ಸನ್ಮಾನ ಮಾಡೋದಕ್ಕಿಂತ ನಿಮ್ಮ ಓಣಿಯಲ್ಲಿ ಯಾವ ಓಣಿಯಲ್ಲಿ ಗಣಪತಿ ಕೂಡಿಸಿರಿ ಆ ಓಣಿಯಾಗ ಟೆಂತು ಪಿ ಯು ಸಿಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡವ್ರು ತಂದು ಸನ್ಮಾನ ಮಾಡಿರಿ, ಒಬ್ರಿಗೆ ಪ್ರೇರೇಪಣೆ ಆಗುತ್ತದೆ ಅದು. ಆ ಯಾರೋ ಕೆಲ್ಸಕ್ಕೆ ಬರಲಾರ್ದು ಯಾರೋ ಯಾರನ್ನೊಬ್ಬರನ್ನ ಕರ್ಸೋದು, ಅವನ ಪರವಾಗಿ ಏನೋ ದೊಡ್ಡ ಜ ಅಡ್ವರ್ಟೈಸ್ಮೆಂಟ್ ಮಾಡಿ ದೊಡ್ಡ ಜ ಅವ್ರ ಪೋಸ್ಟರ್ಗಳು ಹಾಕೋದು ಬೇಕಾಗಿಲ್ಲ. ಅದು ನಿಮ್ಮ ನಿಮ್ಮ ಓಣಿಯವ್ರನ್ನ ಪ್ರ ಸ್ಪ ಸನ್ಮಾನ ಮಾಡಿರಿ. ಯಾವುದೇ not only tenth P U C ಅಲ್ಲ, ಅವರು ಯಾವ ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ರು, ಒಳ್ಳೆ ಪ್ರೊಫೆಸರ್ ಇದ್ದರೆ ಅವ್ರಿಗೆ ಮಾಡಿರಿ. ಒಳ್ಳೆ ಇನ್ನೂ ನಿಮ್ಮ ಓಣಿಯ ಮುನ್ಸಿಪಾಲ್ಟಿ ನಿಮ್ಮ ಏನು ಕೆಲಸ ಸ್ವಚ್ಛ ಮಾಡ್ತಾರಲ್ಲ ಅವ್ರನ್ನ ಸನ್ಮಾನ ಮಾಡಿರಿ, ಅವಾಗ ಒಂದು ಸಾರ್ಥಕ ಆಗ್ತದೆ ಅದು. ಸುಮ್ಮನೆ ನಾವು ಯಾರನ್ನೋ ಕರೆದು ಯಾರ್ಯಾರಿಗೋ ಮನವೊಲಿಸ್ಲಿಕ್ಕೆ ಏನೋ ಮಾಡೋದು ಬೇಕಾಗಿಲ್ಲ. ನಿಮ್ಮ ಓಣಿಗೆ ಒಬ್ರೊಬ್ರು ಇರ್ತಾರೆ, I think ಪೌರ ಕಾರ್ಮಿಕರು, ಯಾರೋ ಅದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ ನಾವು. ಅವ್ರ ಬಗ್ಗೆ ಬರೀ ದಿನ ಏ ನಮ್ಮ ಕಸ ಒಯ್ದಿಲ್ಲ ನಿನ್ನ ಕಸ ಒಯ್ದಿಲ್ಲ ಅಂತ ಹೇಳ್ತೀವಿ. ಒಂದು ಗಣಪತಿ ದಿನ ಕರೀರಿ ಅವ್ರಿಗೆ, ಎರಡನೇ ದಿನನೋ ಮೂರನೇ ದಿನನೋ ಕರೆದವ್ರಿಗೆ ಒಂದು ಸನ್ಮಾನ ಮಾಡಿರಿ, ಅವ್ರದ್ದು ಒಂದು ಸಾರ್ಥಕ ಆಗ್ತದೆ. ಹೌದಪ್ಪ, ಸೊಸೈಟಿ ನಮ್ಮನ್ನು ಕೂಡ ಗಮನಿಸ್ತಾ ಇದೆ, ನಮ್ಮನ್ನು ಕೂಡ ಗೌರವಿಸ್ತಾ ಇದೆ ಅಂತಂದು ಹೇಳಿ ಅವರಿಗೆ ಒಂದು ಸೊಸೈಟಿ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರ್ತದೆ. ಅಂದಾಗ ಮಾತ್ರ ಈ ಥರದ ಹಬ್ಬಗಳು, ಈ ಥರದ ಏನು ನಾವು ಸಂಭ್ರಮಾಚರಣೆಗಳು ಒಂದು ಸಾರ್ಥಕ ಆಗ್ತವೆ. ನೀವು ಪೆಂಡಾಲ್ಗಳು ಹಾಕಬೇಕಾದ್ರೆ ದಯಮಾಡಿ ರಸ್ತೆಗೆ ಯಾವುದೇ ಕಾರಣಕ್ಕೂ ಸಂಚಾರ ವ್ಯವಸ್ಥೆಗೆ ಅಡೆತಡೆ ಆಗಬಾರ್ದು. ಅಡೆತಡೆ ಆದರೆ ಅದರ ಬಗ್ಗೆನೂ ಕೂಡ ಪ್ರಕರಣಗಳು ದಾಖಲಾಗ್ತವೆ. ಆಮೇಲೆ ಗಣೇಶ ವಿಗ್ರಹ ತರೋದು ಜಾಸ್ತಿ ಇತ್ತು, ಗಣೇಶ ವಿಗ್ರಹಗಳು ಆರರಿಂದ ಏಳು ಫೂಟ್ ಮಾತ್ರ ಇರಲಿ. ಯಾಕಂದ್ರೆ ನೀವು ವಿಸರ್ಜನೆ ಹೋಗಬೇಕಾದ್ರೆ ಟ್ರ್ಯಾಕ್ಟರ್ ಮೇಲೆ ಒಯ್ತೀರಿ, ಟ್ರ್ಯಾಕ್ಟರ್ದೊಂದು ನಾಲ್ಕು ಫೀಟ್ ಇರ್ತದೆ, ಇದ್ರ ಮೇಲೆ ಇದೊಂದು ಏಳು ಫೀಟ್ ಅಂದರೆ ಹನ್ನೊಂದು ಫೀಟು. ನಮ್ಮ ಕೆ ಬಿ ಲೈನ್ಗಳು ಹನ್ನೆರಡು ಫೀಟ್ ಇದ್ದಾವೆ. ಜಾಸ್ತಿ ಇನ್ನೂ ಒಂದು ಫೀಟು ಜಾಸ್ತಿ ಆಯ್ತಂದರೆ ಗಣೇಶ ಅಲ್ಲಿ ಟಚ್ ಆಗ್ತದೆ. ಗಣೇಶ ಟಚ್ ಆದಾಗ ಏನೇನು ಘಟನೆಗಳಾಗಿದ್ದಾವೆ ನಿಮಗೂ ಕೂಡ ಗೊತ್ತಿದೆ. ಬೆಳಗಾವದಲ್ಲಿ ಎಲ್ಲ ಕಡೆ ಘಟನೆಗಳಾಗಿದ್ದಾವೆ. ಆ ಥರದ ಘಟನೆಗಳು ಆಗೋದು ಬೇಡ. ಆ ನಂತರ ನಮ್ಮ ಎಲ್ಲ ಇವತ್ತು ನಾಳೆ ಯುವಕ ಮಿತ್ರರಲ್ಲಿ ಪ್ಲಸ್ ಗಣೇಶ ಮಂಡಳಿಗಳಲ್ಲಿ ನಂದೊಂದು ವಿನಂತಿ ಇದೆಯಪ್ಪ, ನೀವು ಗಣೇಶ ವಿಸರ್ಜನಾ ಮೆರವಣಿಗೆ ಎಷ್ಟಕ್ಕೆ ಸ್ಟಾರ್ಟ್ ಮಾಡ್ತೀರಿ?
ಹಾಂ, ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಿ. ಇಲ್ಲಿ ನಿಮ್ಮ ಕಂಟಿ ಸರ್ಕಲ್ಲು ಅಥವಾ ಮೇನ್ ಬಜಾರ್ದಾಗ ಬರ್ಲಿಕ್ಕೆ ಎಷ್ಟೊತ್ತಾಗುತ್ತಪ್ಪ? ಹಾಂ, ಹನ್ನೆರಡು ಒಂದು ಗಂಟೆ ಆಗ್ತದೆ. ಯಾರು ಇರ್ತಾರೆ ನೋಡ್ಲಿಕ್ಕೆ ಹನ್ನೆರಡು ಒಂದು ಗಂಟೆಗೆ? ಹತ್ತು ಮಂದಿ ಪೊಲೀಸರು, ಇಪ್ಪತ್ತು ಮಂದಿ ನೀವು ಯುವಕ ಮಂಡಳದವರು, ಇನ್ನು ಬೇರೆ ಕೆಲಸ ಬೇರೆ ಬಸ್ ಸ್ಟ್ಯಾಂಡ್ನಾಗ ಬಸ್ ಸಿಗಲ್ಲ ಅವ್ರು ಅವ್ರು ಒಂದು ಇಪ್ಪತ್ತು ಮಂದಿ. ನಾ ನೇರವಾಗಿ ಓಪನ್ ಆಗಿ ಮಾತಾಡ್ತಾ ಇದ್ದೀನಿ ಇದನ್ನು. ಐವತ್ತು ಮಂದಿ ಬಿಟ್ಟರೆ ಬೇರೆ ಯಾರನ್ನ ಇರ್ತಾರ? ಅಷ್ಟು ನಿಮ್ಮ ಓಣಿಯವರು ಪಾಪ ಅವರು ಗಣೇಶಗಂತ ಹೇಳಿ ತಮ್ಮ ಏನ ತನು ಮನ ಧನದಿಂದ ಕೊ ಸಮರ್ಪಣೆ ಮಾಡಿರ್ತಾರೆ. ಅವ್ರು ಯಾರೂ ಇರೋದಿಲ್ಲ. ಇರ್ತಾರ ಓಣಿಯವ್ರು ಒಬ್ಬರಾದ್ರೂ ಇರ್ತಾರ? ಅದರಿಂದ ಲಾಭ ಏನಪ್ಪ? ಮತ್ತು ಗಣೇಶ ದಯಮಾಡಿ ವಿಸರ್ಜನೆ ದಿನ ನೀವು ಎಷ್ಟು ಬೇಗ ಎಬ್ಬಿಸಿ ಎಷ್ಟು ಬೇಗ ವಿಸರ್ಜನೆ ಮಾಡ್ತೀರಿ ಅಷ್ಟು ಸರಿಯಾಗಿರ್ತದೆ. ನಿಮ್ಮ ಓಣಿ ಜನ ನೋಡ್ತಾರ, ಅಪ್ರಿಷಿಯೇಟ್ ಮಾಡ್ತಾರೆ. ಓ, ಈ ಗಣೇಶ ಚೆನ್ನಾಗಿತ್ತು, ಈ ಗಣೇಶ ಯುವಕ ಮಂಡಳ ಚೆನ್ನಾಗಿತ್ತು, ಇವ್ರು ಚೆನ್ನಾಗಿತ್ತು ಅಂತ ಹೇಳಿ ಕಂಪ್ಯಾರಿಸನ್ ಮಾಡ್ತಾರೆ. ಚೆನ್ನಾಗಿದ್ದವ್ರ ಬಗ್ಗೆ ಹೇಳ್ತಾರೆ ನಾಲ್ಕು ಮಾತು. ನೀವು ರಾತ್ರಿ ಹನ್ನೊಂದಕ್ಕೆ ಎಬ್ಬಿಸಿ ಆಮೇಲೆ ಎಲ್ಲ ಎಲ್ಲಿದೆ ರೀ ಭಕ್ತಿ ಭಯ ಎಲ್ಲಿದೆ? ಐದನೇ ದಿನ ಮೂರನೇ ದಿನ ಗಣೇಶ ಅಂತ ಹೇಳ್ತೀವಿ ನಾವು. ನೀವು ಎಬ್ಬಿಸೋದು ಹನ್ನೊಂದು ಗಂಟೆಗೆ, ಹಾಕೋದು ರಾತ್ರಿ ಎರಡು ಗಂಟೆಗೆ. ಆಯ್ತು, ಮೂರನೇ ದಿನ ಮುಗಿದೋಗಿ ನಾಲ್ಕನೇ ದಿನ ಬಂದುಬಿಟ್ಟಿರ್ತದೆ. ಶ್ರದ್ಧೆ ಭಕ್ತಿಯಿಂದ ಮಾಡ್ಬೇಕಂತ ನಾವೇ ಹೇಳ್ತೀವಿ. ಎಲ್ಲಿದೆ ಶ್ರದ್ಧೆ ಭಕ್ತಿ? ದಯಮಾಡಿ ಯುವಕರು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಯುವಕರ ತಲೆಗೆ ಏನಾಗಿದೆ, ಗಣಪತಿ ಅಂದರೆ ಡಿ ಜೆ ಹಚ್ಚಬೇಕು, ಕುಣಿಬೇಕು, ಇದು ಒಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇದರಿಂದ ಹೊರಗೆ ಬರ್ರಿ. ಬೇರೆ ನೂರಾರು ಕೆಲಸಗಳಿದ್ದಾವೆ. ಇಳಕಲ್, ಗುಳೇದ ಗುಡ್ಡ, ನಿಮ್ಮ ಎಲ್ಲ ಇಲ್ಲಿ ಸ ಜನಪದ ಸಾಯ ಜನಪದ ಕಲಾವಿದರು ಸಾವಿರಾರು ಜನ ಇದ್ದಾರೆ, ಅವ್ರನ್ನ ಕರೀರಿ. ಎಷ್ಟೋ ವಾದ್ಯಗಳಿದ್ದಾವೆ, ಕರ್ನಾಟಕದ ವಾದ್ಯಗಳನ್ನು ಆಲ್ ಓವರ್ ವರ್ಲ್ಡ್ ಜನ ಕರೆದು ಅದನ್ನು ತೋರ್ಸೋಕ್ಕೆ ಒಂದು ಇಷ್ಟಪಡ್ತಾರೆ. ನಮ್ಮ ವಾದ್ಯಗಳನ್ನು ಮಾಡ್ರಿ. ಲೇಜಿಮು ಏನೇನೋ ಇದ್ದಾವೆ, ಡೊಳ್ಳು ಕುಣಿತ ನೂರಾರು ಇದ್ದಾವೆ. ಅವರಿಗೂ ಒಂದು ಕೆಲಸ ಇದೆ ಪಾಪ. ಆ ಒಲ್ಲ ಅಂದ್ರೆ ಡಿ ಜೆ ಅವ್ರನ್ನ ಪುಣೆದಿಂದ ಶೋಲಾಪುರದಿಂದ ಕರೆದು ಕರೆದು ಒತ್ತು ತರ್ತೀರಪ್ಪ. ಏ ಇಲ್ರಿ ನಾನು ಮೂರು ಬುಕ್ ಆಗ್ಯಾವ ನಾಲ್ಕು ಬುಕ್ ಆಗ್ಯಾವ ಅಂತಂದು ಹೇಳಿದ್ರೆ ಅವ್ರನ್ನ ಕರ್ತರ್ತೀರಿ. ಇಲ್ಲೇ ನಿಮ್ಮ ಸುತ್ತಮುತ್ತ ಜಾನಪದ ಕಲಾವಿದರಾದ್ರೆ ಅವ್ರಿಗೆ ಮಾತಾಡ್ಸೋರಿಲ್ಲ ನೀವು ಯಾರು. ದಯಮಾಡಿ ಅಂಥವ್ರಿಗೆ ಪ್ರಾಶಸ್ತ್ಯ ಕೊಡ್ರಿ, ಅಂಥವ್ರನ್ನ ಕರೆಸ್ರಿ. ಹೊಸ ಹೊಸ ವಾದ್ಯಗಳಿದ್ದಾವೆ, ಹೊಸತನ ಮಾಡ್ರಿ. ನಾಲ್ಕು ಮಂದಿ ಹೌದಪ್ಪ ಇಲ್ಕಲ್ದಾಗ ಈ ಥರ ಚೆನ್ನಾಗಿ ಮಾಡಿದರು ಅಂಥೇಳಿ ಅಂದಾಗ ಮಾತ್ರ ಆ ಗಣೇಶಗೆ ಒಂದು ಅರ್ಥ ಬರ್ತದ. ಆಮೇಲೆ ಎಲ್ಲ ಗಣೇಶ ಮಂಡಳದವರು ದಯಮಾಡಿ ನಿಮ್ಮ ನಿಮ್ಮ ಗಣೇಶ ಮಂಡಳಿಗಳ ಹತ್ರ ಜಾಸ್ತಿ ಜಾಸ್ತಿ ಟ ಸಂಖ್ಯೆ ಸಿ ಸಿ ಟಿ ವಿಗಳನ್ನು ಹಾಕ್ಸ್ರಿ. ಸಿ ಸಿ ಟಿ ವಿ ಹಾಕ್ಸಿದ್ರೆ ಒಳ್ಳೇದು ಕೆಟ್ಟದ್ದು ಏನಾದಾಗೂ ಕೂಡ ನಿಮಗೂ ಒಂದು ಗಮನಕ್ಕೆ ಇರ್ತದೆ, ನಮ್ಮ ಗಮನಕ್ಕೂ ಇರ್ತದೆ. ಯಾರಾದರೂ ಬಂದರೂ ಕೂಡ ಸಿ ಸಿ ಟಿ ವಿ ಇದೆ ಅಂತ ಅವ್ರ ವರ್ತನೆ ಸರಿ ಇರ್ತದೆ. ಅಥವಾ ಗಣೇಶ್ ಮಂಡಳಿಯಲ್ಲಿ ಹೋಗಿ ಅನುಚಿತ ವರ್ತನೆ ಮಾಡೋದು ಅದು ಇದಕ್ಕೆ ಕಂಪ್ಲೇಂಟ್ಸ್ ಬರೋಕೆ ಅವಕಾಶ ಇರೋದಿಲ್ಲ. ಆನಂತರ ಇನ್ನೊಂದೇನಪ್ಪ ಅಂದರೆ ಅನ್ನಪ್ರಸಾದ ಏನಾದರೂ ಮಾಡ್ತಿರ್ತೀರಿ, ಕಾರ್ಯಕ್ರಮಗಳಿರ್ತಾವ, ಅದು ಏನು ಕಾರ್ಯಕ್ರಮ ಮಾಡ್ತೀರಿ ಅದನ್ನು ದಯಮಾಡಿ ಮುಂಚಿತವಾಗಿ ನಮ್ಮ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ತಿಳಿಸ್ಬೇಕು. ನೀವು ಏಕಾಏಕಿ ಬಂದೆ ಕಂಟಿ ಸರ್ಕಲ್ ಹತ್ರ ಸ್ಟೇಜ್ ಹಾಕಿದೆ ಅಂದರೆ ಆಗೋದಿಲ್ಲ.
ನೀವು ಏನು ಕಾರ್ಯಕ್ರಮಗಳನ್ನು ಮಾಡ್ತೀರಿ ದಯಮಾಡಿ ಹೇಳ್ರಿ. ಸರ್ ನಮ್ದು ಹಿಂಗೆ ಎರಡನೇ ದಿನ ಈ ಥರ ಕಾರ್ಯಕ್ರಮ ಇದೆ, ಒಂದನೇ ದಿನ ಈ ಥರ ಕಾರ್ಯಕ್ರಮ ಇದೆ ಅಂತ ದಯಮಾಡಿ ಹೇಳ್ರಿ. ಅದಕ್ಕೆ ತಕ್ಕಂಗೆ ನಾವು ಪೊಲೀಸ್ ಬಂದೋಬಸ್ತಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಆನಂತರ ಈಗ ಆಲ್ರೆಡಿ ಮುನ್ಸಿಪಾಲ್ಟಿ ಕಮಿಷನರ್ ಸಾಹೇಬರು ಹೇಳಿದರು, ಫ ನಮ್ಮ ಹೆಸ್ಕಾಮ್ದವರು ಹೇಳಿದ್ದಾರೆ, ನಾಡಿದ್ದು ಶನಿವಾರದಿಂದ ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಏಕಗವಾಕ್ಷ ಸಿಂಗಲ್ ವಿಂಡೋ ಸಿಸ್ಟಮ್ ಸ್ಟಾರ್ಟ್ ಆಗುತ್ತೆ ಮುನ್ಸಿಪಾಲ್ಟಿಯಲ್ಲಿ. ನಿಮ್ಮ ಸಿಟಿಯವರು ಎಲ್ಲರೂ ಅಲ್ಲೇ ಬಂದು ಪರ್ಮಿಷನ್ ತೊಗೊಳ್ಬೋದು. ಗ್ರಾಮೀಣ ಭಾಗದವರು ಸಹ ಗ್ರಾಮೀಣ ಭಾಗದವರು ಸಹ ಅಲ್ಲಿ ಒಬ್ಬರು ತಾಲೂಕು ಪಂಚಾಯತಿಯಿಂದ ಒಬ್ರು ಯಾರಾದರೂ ಡೆಪ್ಯೂಟ್ ಮಾಡ್ತಾರೆ.
ಪಂಚಾಯತಿ ಒಳಗೆ ಕೊಟ್ಟು ಬಿಡ್ತಾರೆ.
ಹಾಂ, ಪಂಚಾಯತಿಯಲ್ಲಿ ಕೊಡ್ತಾರೆ, ಬಟ್ ಇಲ್ಲಿ ಪಿ ಎಸ್ ಐಗಳಿಗೆ ಮತ್ತೆ ಇಲ್ಲಿ ಬರ್ಬೇಕಲ್ಲ ಅವರು ಪೊಲೀಸ್ ಸ್ಟೇಷನ್ಗೆ. ಅದಕ್ಕೆ ಇಲ್ಲಿ ಆ ಒಂದೇ ಕಡೆನೇ ಇದೆ, ಅದಕ್ಕೆ ಅದೇ ಹೇಳ್ತಾ ಇರೋದು, ಒಂದೇ ಕಡೆನೇ ಇದೆ. ಗ್ರಾಮೀಣ ಭಾಗದವರು ನೀವು ನಿಮ್ಮ ಪಿ ಡಿ ಒ ಅವ್ರ ಮುಖಾಂತರ ಕೊಟ್ಟರೆ ಪಿ ಡಿ ಒ ಅವರು ಇಲ್ಲಿ ಬಂದು ಕೊಡ್ತಾರೆ, ಪರ್ಮಿಷನ್ ಇಲ್ಲಿ ಕೊಡ್ತೀವಿ ನಾವು. ಪಂಚಾಯತಿಯಲ್ಲೇ ಕೊಡ್ತಾರೆ. ಪಂಚಾಯತಿಯಲ್ಲಿ ಕೇವಲ ಕಂದಾಯ ತಾಲೂಕು ಪಂಚಾಯತ್ದವರು ಇರ್ತಾರೆ, ಅಲ್ಲಿ ಪೊಲೀಸರು ಮತ್ತು ಹೆಸ್ಕಾಮ್ದವರು ಯಾರೂ ಇರೋದಿಲ್ಲ. ಅವ್ರು ನಿಮ್ಮ ಪಂಚಾಯತಿಯವರು ತಂದು ಇಲ್ಲಿ ಕೊಟ್ಟಾಗ ಪರ್ಮಿಷನ್ ಅಲ್ಲೇ ನಿಮ್ಗೆ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ. ನೀವು ಗ್ರಾಮೀಣ ಭಾಗದವರು ಎಲ್ಲೆಲ್ಲಿ ನಿಮ್ಮ ಪಂಚಾಯತಿಗಳಲ್ಲೇ ನಿಮ್ಮ ಅರ್ಜಿಗಳನ್ನು ಕೊಡ್ರಿ ದಯಮಾಡಿ. ಪರ್ಮಿಷನ್ ಅಲ್ಲೇ ಪಂಚಾಯತಿಯಲ್ಲೇ ಪರ್ಮಿಷನ್ ಕಾರ್ಡ್ ಪರ್ಮಿಷನ್ ಪತ್ರಗಳನ್ನು ಕೊಡ್ತೀವಿ, ಅಲ್ಲೇ ನೀವು ತೊಗೊಳ್ಬೋದು ಅದನ್ನು. ಆನಂತರ ಗಣೇ ನಮ್ಮ ಮುನ್ಸಿಪಾಲ್ಟಿ ಕ ಕಮಿಷನರ್ ಅವ್ರ ಕಡೆ ನಮ್ಮ ರಿಕ್ವೆಸ್ಟ್ ಏನಪ್ಪ ಅಂದರೆ, ಈ ಐದು ದಿನಗಳಲ್ಲಿ ಸ್ವಲ್ಪ ಸ್ಟ್ರೀಟ್ ಲೈಟು ಪ್ಲಸ್ಸು ಗಣೇಶ ಮೆರವಣಿಗೆ ಆದ ನಂತರ ಸ್ವಚ್ಛತಾ ಕಾರ್ಯಕ್ರಮಗಳು ಇವು ಸ್ವಲ್ಪ ಜಾರಿಯಲ್ಲಿರಲಿ ಸರ್. ಆಮೇಲೆ ಈದ್ ಮಿಲಾದ್ ಪ್ರಯುಕ್ತ ಈಗ ನಿಮ್ಮಲ್ಲಿ ಮೋಸ್ಟ್ಲಿ ಸಿರಾತ್ ಕಮಿಟಿ ಆಗಿದೆಯೋ ಇಲ್ಲಿನ್ನೂ ಗೊತ್ತಿಲ್ಲ, ಆಗಿದೆ ಸಿರಾತ್ ಕಮಿಟಿ. ನೀವು ಸಿರಾತ್ ಕಮಿಟಿಯವ್ರು ನಿರ್ಧಾರ ಮಾಡಿರಿ, ನೀವು ಯಾವತ್ತ ಮೆರವಣಿಗೆ ಮಾಡ್ತೀರ ಅನ್ನೋದ್ರ ಬಗ್ಗೆ. ಇಲ್ಲಿ ನಮಗೆ ಇಲ್ಕಲ್ದಲ್ಲಿ ಏನೂ ಆ ಥರದ ವಿಶೇಷ ಇಲ್ಲ, ಯಾಕಂದರೆ ಇಲ್ಕಲ್ದು ನಮ್ಮ ಎಲ್ಲ ಗಣಪತಿಗಳು ಐದನೇ ದಿನದ ಒಳಗಡೆನೇ ಮುಗಿತವೆ. ನಿಮ್ಮ ತಮ್ಮದು ಬರೋದು ಐದನೇ ತಾರೀಕು, ಹಾಗಾಗಿ ಅದನ್ನು ಮುಂದೆ ಹಾಕುವಂಥ ಯಾವುದೂ ಪ್ರಮೇಯ ಇಲ್ಲ. ಆದರೂ ಕೂಡ ತಾವು ನಿರ್ಧಾರ ಮಾಡಿಕೊಳ್ಳಿ. ಈಗ ಬಾಗಲಕೋಟೆ ಆಯಿತು, ಮುಧೋಳ ಆಯಿತು, ಅಲ್ಲೆಲ್ಲ ಹನ್ನೊಂದನೇ ದಿನ ಗಣಪತಿ ಪೆಂಡಿಂಗ್ ಇರ್ತಾವೆ, ಹತ್ತನೇ ದಿನ ಬರುತ್ತೆ ಅದು. ಸೊ ಹನ್ನೊಂದನೇ ಗಣ ಹನ್ನೊಂದನೇ ದಿನದ ಗಣೇಶಗಳು ಇನ್ನೂ ಪೆಂಡಿಂಗ್ ಇರೋದ್ರಿಂದ ಅಲ್ಲಿ ಮುಧೋಳ ಆಯಿತು, ಬಾಗಲಕೋಟೆ ಆಯಿತು, ಜಮಖಂಡಿಯಲ್ಲಿ ಆಯಿತು, ಅವ್ರು ಸಿರಾತ್ ಕಮಿಟಿಯವರು ನಿರ್ಧಾರ ಮಾಡಿದ್ದಾರೆ. ಅವರು ಮುಂದೆ ಮೂರು ನಾಲ್ಕು ದಿನ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ನಾವು ಪ್ರೊಸೆಷನ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಇಲ್ಲಿ ಆ ಥರದ್ದೇನು ಪ್ರಮೇಯ ಇಲ್ಲ. ತಮ್ಮದು ಐದನೇ ತಾರೀಕು ಆ್ಯಸ್ ಯೂಶುವಲ್ ಮಾಡಬಹುದು. ಏನೇನು ಮಾಡ್ತೀರಿ ಅನ್ನೋದ್ರ ಬಗ್ಗೆ ಮುಂಚಿತವಾಗಿ ತಾವು ಕೂಡ ಅನುಮತಿ ಪಡೆದುಕೊಳ್ಬೇಕು. ಎಲ್ಲ ಸರ್ಕಾರದ ನೀತಿ ನಿಯಮಗಳು ಏನಿದ್ದಾವೆ ಅವುಗಳನ್ನು ಎಲ್ಲರೂ ದಯಮಾಡಿ ಪಾಲಿಸ್ರಿ. ಆಮೇಲೆ ಸ್ವಲ್ಪ ಹೊಸತನವಾಗಿ ವಿಚಾರ ಮಾಡಿರಿ. ಇಳಕಲ್ ನಗರ ಸಹಬಾಳತ್ವ ಎಲ್ಲದಕ್ಕೂ ಕೂಡ ಈಗ ಮೊನ್ನೆ ಹೇ ನೋಡಿದೆ ನಾನು ಮೂರು ನಾಲ್ಕು ದಿನದಲ್ಲಿ, ಮೊನ್ನೆ ಸೋಮವಾರ ದಿನ ಜಾತ್ರೆ, ಆಮೇಲೆ ಮಂಗಳವಾರ ಬುಧವಾರ ಎರಡು ದಿನ ಅಡ್ಡಪಲ್ಲಕ್ಕಿ ಉತ್ಸವ ಉತ್ಸವ ಕಾಲಕ್ಕೆ ಯಾವ ರೀತಿ ಉತ್ಸಾಹದಿಂದ ಭಾಗವಹಿಸಿದ್ರಿ ಎಲ್ಲ ಸಮುದಾಯದವರು, ಭಾಳ ಖುಷಿ ಆಗ್ತದೆ ಅದು ನೋಡೋಕೆ.
ಎಲ್ಲ ಸಮುದಾಯದವರು ಯಾವುದೇ ಜಾತಿ ಭೇದ ಭಾವ ಇರಲಾರ್ದೆ ಎಲ್ಲ ಹಬ್ಬ ಹರಿದಿನಗಳಲ್ಲಿ ಪಾಲ್ಗೊಂಡು ಆ ಹಬ್ಬ ಹರಿದಿನಗಳನ್ನ ಯಶಸ್ವಿಯಾಗಿ ಮಾಡೋದೇನಿದೆ, ಅದೇ ರೀತಿ ಈ ಗಣಪತಿ ಮತ್ತು ಈದ್ ಮಿಲಾದ್ ಕಾಲಕ್ಕೂ ಸಹ ಎಲ್ಲ ಜಾತಿ ಸಮುದಾಯದ ನಾಯಕರು, ಎಲ್ಲ ಜಾತಿ ಸಮುದಾಯದ ಸಮುದಾಯದ ಯುವಕರು ಭಾಗವಹಿಸಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಮತ್ತು ಯಾವುದೇ ರೀತಿಯ ಪೊಲೀಸರು ತಮ್ಮ ತಮಗೆ ಈ ಥರ ಹೋಗ್ರಿ ಆ ಥರ ಹೋಗ್ರಿ ಅಂತ ಸೂಚನೆ ನೀಡದೆ ತಮ್ಮ ಪಾಡಿಗೆ ತಾವು ಮಾಡ್ಕೊಂಡು ಹೋಗ್ತೀರಿ ಅಂತ ಭಾವಿಸಿ, ಮತ್ತು ಈ ವರ್ಷದಿಂದ ನಮ್ಮ ಪೊಲೀಸ್ ಇಲಾಖೆಯಿಂದ ಒಂದು ಹೊಸ ಸಣ್ಣದೊಂದು ಕಾರ್ಯಕ್ರಮ ಮಾಡಿದ್ದೀವಿ. ಏನಪ್ಪ ಅಂದರೆ ಪ್ರತಿಯೊಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗೆ ನೋಡಲ್ ಅಧಿಕಾರಿ ಅಂತ ನೇಮಕ ಮಾಡಿದ್ದೀವಿ. ಮೂರು ಅಥವಾ ನಾಲ್ಕು ಗಣಪತಿಗಳೇ ಗಣಪತಿ ಪೆಂಡಾಲ್ಗಳಿಗೆ ಒಬ್ಬರು ನೋಡಲ್ ಅಧಿಕಾರಿ ಅಂತ ಪೊಲೀಸರು ಇರ್ತಾರೆ. ಆಲ್ಮೋಸ್ಟ್ ಅಲ್ಲಿಗೆ ಅವ್ರು ನಿಮ್ಮ ಹತ್ರ ಬಂದಿರಬಹುದು, ಬಂದು ನಿಮ್ಮ ಹತ್ರ ಮೀಟಿಂಗ್ ಮಾಡೋದು, ನಿಮ್ಮ ಹತ್ರ ಏನು ಕ ನಿಮ್ಮ ಐದು ದಿನದ ಮೂರು ದಿನದ್ದು ಎರಡು ದಿನದ ನಿಮ್ಮ ಕಾರ್ಯಕ್ರಮಗಳ ಬಗ್ಗೆ ಕೇಳ್ತಾ ಇದ್ದಾರೆ ಈಗ ಅವರು. ಈಗ ನಿಮ್ಮ ಇಳಕಲ್ ಟಪ ಇಳಕಲ್ ಶಹರದಲ್ಲಿ ಅಂದಾಜು ಎಪ್ಪತ್ತು ಎಪ್ಪತ್ತ್ಮೂರು ಗಣೇಶ ಮೂರ್ತಿಗಳು ಕೂಡಿಸ್ತಾರೆ. ಸೊ ಹತ್ತು ಮಂದಿನ ನಾವು ಹತ್ತು ಹನ್ನೊಂದು ಮಂದಿನ ಪೊಲೀಸ್ ನೋಡಲ್ ಅಧಿಕಾರಿ ಅಂತ ನೇಮಕ ಮಾಡಿದ್ದೀವಿ. ಒಬ್ಬೊಬ್ಬರಿಗೆ ಆರು ಏಳು ಆರು ಏಳು ಗಣೇಶ ಪೆಂಡಾಲ್ಗಳು ನೋಡ್ಕೊಳ್ಳೋ ಜವಾಬ್ದಾರಿ ಇರ್ತದೆ. ಒಂದನೇ ದಿನದಿಂದ ಪೂರ ಗಣೇಶ ವಿಸರ್ಜನೆ ಆಗೋವರೆಗೂ ಅವ್ರದ್ದೇ ಜವಾಬ್ದಾರಿ ಇರ್ತದೆ. ಅವರು ನಿಮ್ಮ ಹತ್ರ ಬಂದಾಗ ದಯಮಾಡಿ ನಿಮ್ಮ ಎಲ್ಲ ಮಾಹಿತಿಯನ್ನು ಹಂಚಿಕೊಳ್ಳಿ. ನಿಮ್ಮ ಪದಾಧಿಕಾರಿಗಳ ಲಿಸ್ಟು ಅವರು ಕೂಡ ನಿಮ್ಮ ಹತ್ರ ಬಂದು ಈಗ ನಾವು ಇವೆಲ್ಲ ಸೂಚನೆ ಹೇಳ್ತಾ ಇದ್ದೀವಿ, ನಿಮ್ಮ ಪ್ರತಿಯೊಂದು ಪೆಂಡಾಲ್ಗೆ ಬಂದು ಅವ್ರು ಸೂಚನೆ ಹೇಳ್ತಾರೆ ಅವರು. ಆ ಟೈಮಲ್ಲಿ ಪ್ರತಿಯೊಂದು ಪೆಂಡಾಲಿಂದ ನಾವು ಐದೈದು ಜನ ವಾಲಂಟಿಯರ್ಸ್ನ ಕೇಳ್ತಾ ಇದ್ದೀವಿ. ಪ್ರ ಪ್ರತಿಯೊಬ್ಬ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಇಲ್ಲಿ ನಿಮ್ಮ ಒಂದು ಯುವಕ ಮಂಡಳಿ ಇದೆ, ನಮ್ಮ ಗುಳೇದವ್ರದ್ದೊಂದು ಇದೆ, ಅದರಲ್ಲಿ ಐದು ಜನ ವಾಲಂಟಿಯರ್ಸ್, ಐದು ಜನ ವಾಲಂಟಿಯರ್ಸ್ ಏನು ಮಾಡಬೇಕು ಅವ್ರು ಅಂದರೆ, ಈಗ ಪೊಲೀಸರು ಎಲ್ಲ ಗಣೇಶ ಮಂಡಳಗಳಲ್ಲಿ ಹತ್ತು ಇಪ್ಪತ್ತು ಮಂದಿ ಪೊಲೀಸರು ಇರೋಕ್ಕಂತೂ ಸಾಧ್ಯ ಇಲ್ಲ, ಒಬ್ಬರು ಪೊಲೀಸರು ಇರ್ತಾರೆ. ಆ ಒಬ್ಬ ಪೊಲೀಸರಿಗೆ ಅವ್ರು ಐದು ಜನ ಸಹ ಪೊಲೀಸರಾಗಿ ಕೆಲಸ ಮಾಡಬೇಕು. ಲೈನ್ ಹಚ್ಚೋದಾಗಲಿ ಅಥವಾ ಬೇರೆ ಏನು ಪೊಲೀಸ್ ಕೆಲಸಗಳಿದ್ದಾವೆ, ನಮ್ಮ ಪೊಲೀಸರು ಹೇಳಿದ ಕೆಲಸಗಳು ಮಾಡಬೇಕು. ಅವರಿಗೆ ಒಂದು ಐಡೆಂಟಿಫಿಕೇಷನ್ ಐಡೆಂಟಿ ಕಾರ್ಡ್ ಕೊಡ್ತಾರೆ ನಮ್ಮ ಪೊಲೀಸ್ ವತಿಯಿಂದ. ಅವರು ಸಹ ಪೊಲೀಸರ ಥರ ಕರ್ತವ್ಯ ಮಾಡಿ ಪೊಲೀಸರ ಜೊತೆ ಸಹಕಾರ ಮಾಡಬೇಕು. ಅಂದಾಗ ಮಾತ್ರ ಆ ಮಂಡಳಿಗಾಗಲಿ ಅಥವಾ ಗಣೇಶ ಉತ್ಸವಕ್ಕಾಗಲಿ ಯಾವುದೇ ಥರದ ತೊಂದರೆ ಆಗೋದಿಲ್ಲ. ಈ ಸರ್ಕಾರ ನೀಡಿದ ಎಲ್ಲ ಸಲಹೆ ಸೂಚನೆಗಳನ್ನು ತಾವೆಲ್ಲರೂ ಪಾಲಿಸ್ತೀರಿ ಚಾಚು ತಪ್ಪದೆ. ಮತ್ತು ಪ್ರತಿ ವರ್ಷದಂತೆ ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡದೆ ಶಾಂತ ರೀತಿಯಿಂದ ಮತ್ತು ವಿಜೃಂಭಣೆಯಿಂದ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಎರಡೂ ಹಬ್ಬಗಳನ್ನು ಆಚರಿಸ್ತೀರಿ ಅಂತ ಹೇಳಿ ಭಾವಿಸಿ, ಜಾಸ್ತಿ ಪೊಲೀಸರಿಗೆ ಕೆಲಸ ಕೊಡೋದಿಲ್ಲ ಅಂತ ಹೇಳಿ ಬ ಮನಸ್ಸಿನಲ್ಲಿ ಭಾವಿಸಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಾಂತ ರೀತಿಯಿಂದ ಆಚರಣೆ ಮಾಡ್ತೀರಿ ಅಂತ ಹೇಳಿ ಈ ಭರವಸೆಯೊಂದಿಗೆ ತಾವೆಲ್ಲರೂ ಇಲ್ಲಿ ನಮ್ಮ ನಾವು ಕರೆದಂಥ ಮೀಟಿಂಗ್ಗೆ ಬಂದಿರಿ. ತಮ್ಮೆಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ ಮತ್ತು ನಮ್ಮ ಎಲ್ಲ ಅಧಿಕಾರಿ ವೃಂದಕ್ಕೂ, ತಾಲೂಕಾಡಳಿತ, ಮುನ್ಸಿಪಾಲ್ಟಿ, ಹೆಸ್ಕಾಮು, ಫೈರು ಮತ್ತು ತಾಲೂಕು ಪಂಚಾಯತಿ ಎಲ್ಲ ಅಧಿಕಾರಿ ವೃಂದಕ್ಕೂ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ಗಣೇಶ ಮಂಡಳದ ಅಧ್ಯಕ್ಷ, ಉಪಾಧ್ಯಕ್ಷ, ಪದಾಧಿಕಾರಿಗಳಿಗೂ ಮತ್ತು ಹಿರಿಯ ನಾಗರಿಕರಿಗೂ ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಪೊಲೀಸರ ಜೊತೆ ಸಹಕಾರ ಮಾಡಿ ಎಲ್ಲ ಹಬ್ಬ ಹರಿದಿನಗಳನ್ನು ಶಾಂತ ರೀತಿಯಿಂದ ಆಚರಣೆ ಮಾಡಿ, ಯಾವುದೇ ಅನಾನುಕೂಲತೆ ಬೇಡ ಅಂತಂದು ಹೇಳಿ ಮತ್ತೊಮ್ಮೆ ಕಳಕಳಿಯಿಂದ ತಮ್ಮೆಲ್ಲರಲ್ಲಿ ಕೇಳಿಕೊಂಡು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿರಿ. ತಮ್ಮೆಲ್ಲರಿಗೂ ವೈಯಕ್ತಿಕವಾಗಿ ನನ್ನ ವತಿಯಿಂದ ಮತ್ತು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಏನು ಒಂದು ಪೆಂಡಾಲ್ ಅನ್ನು ಹಾಕ್ತಿರಲ್ಲ, ಈ ಪೆಂಡಾಲ್ ಹಾಕೋದ್ರಿಂದ ಸಾರ್ವಜನಿಕರ ಸಂಚಾರಕ್ಕೆ ಯಾವುದೇ ರೀತಿ ಅಡಚಣೆ ಆಗದಂಗೆ ನೀವು ಪೆಂಡಾಲ್ ಹಾಕೋಬೇಕಂತ ಇದೆ, ಅದನ್ನ ನೀವು ಫಾಲೋ ಅಪ್ ಮಾಡ್ಕೋಬೇಕು. ಜೊತೆಗೆ ನೀವೇನೀಗ ಗಣಪತಿ ಏನ್ ಕೂಡಿಸ್ತಾರಲ್ಲ, ಈ ನಿಮ್ಮ ಕಮಿಟಿ ವತಿಯಿಂದ ಪ್ರಮುಖರಾದಂತ ಐದು ಮಂದಿ, ಪ್ರತಿ ಕಮಿಟಿಯಿಂದ ಐದು ಮಂದಿ ಹೆಸರು ಮತ್ತೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ನಮ್ಮ ಪೊಲೀಸ್ ಸ್ಟೇಷನ್ ಟೌನ್ದವ್ರು ಇದ್ದವ್ರು ಟೌನ್ದಾಗ ಕೊಡ್ರಿ, ಗ್ರಾಮೀಣದವ್ರು ಇದ್ದವ್ರು ನಮ್ಮ ಪೊಲೀಸ್ ಸ್ಟೇಷನ್ ಪ್ರತಿ ಕಮಿಟಿಯಿಂದ ಪ್ರಮುಖರಂದ್ರ ಅತಿ ಪ್ರಮುಖ ಇರ್ಬೇಕು ಅವ್ರು. ಅವ್ರಿಗೆ ಏನೋ ನಾವು ಮಾಹಿತಿ ಮೂಡಿಸ್ಬೇಕು, ಇಲ್ಲಾಂದ್ರ ಅವ್ರಿಗೆ ಏನೋ ಒಂದು ಹೇಳ್ಬೇಕಂದ್ರ ಅವ್ರಿಗೆ ಏನೋ ಇಂಪ್ಲಿಮೆಂಟ್ ಆಗುವಂಗ ಐದು ಮಂದಿ ಹೆಸರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ಬೇಕು. ಜೊತೆಗೆ ಈ ಗಣಪತಿ ಪ್ರತಿಷ್ಠಾಪನೆ ಮಾಡಿದೀವಿ ಅಂತೇಳಿ, ಇಲ್ಲ ಅಂದ್ರೆ ಕವಲ ಮಾಡ್ತೀನಿ ಮತ್ತ ಅಲ್ಲಿ ಆ, ಅಲ್ಲಿ ಇರ್ಬೇಕಾದ್ರೆ ನಮ್ಗೆ ಟೈಮ್ ಪಾಸ್ ಆಗಂಗಿಲ್ಲ ಅಂತೇಳಿ ಯಾವ ಕಾರಣಕ್ಕೂ ಜೂಜಾಟಕ್ಕ ಮತ್ತೊಂದು ಮುದೊಂದಕ್ಕೆ ಅವಕಾಶ ಇರುವುದಿಲ್ಲ. ಪ್ಲಸ್ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಈ ಸಾಮಾಜಿಕ ಜಾಲತಾಣ ಒಳಗೆ ಏನಾರೇ ಆ, ಎಲ್ಲೋ ಒಂದ್ ಕಡೆ ಯಾವ ಒಂದು ರೂಮರ್ಸ್ ಹೇಳ್ತಾವ, ಮತ್ ಏನೋ ಒಂದಿಷ್ಟು ಪೋಸ್ಟ್ಗಳು ಬರಾಕತ್ತಾವ ಅಂತೇಳಿ ನೀವು ಅದಕ್ಕ ಪ್ರಚೋದನೆ ಕೊಡುವಂಗ ನೀವು ಕಮೆಂಟ್ ಮಾಡೋದು, ನೀವು ಅದನ್ನ ಪೋಸ್ಟ್ ಮಾಡೋದು ಯಾವ್ದೇ ಕಾರಣಕ್ಕೂ ಆಗ್ತಕ್ಕದ್ದಲ್ಲ. ಆ, ಈ ನಾವು ಏನೀಗ ಪ್ರೊಸೆಷನ್ ಮಾಡ್ತೀವಿ, ಮೆರವಣಿಗೆ ಮಾಡ್ತೀವಿ, ಮೆರವಣಿಗೆ ಮಾಡೋ ಟೈಮ್ನಾಗ ಆ ನೀವು ಮಾಡೋ ಮೆರವಣಿಗೆ ಆ ಯಾವ್ದೋ ಒಂದು ಒಬ್ಬ ನಿರ್ದಿಷ್ಟವಾದ ವ್ಯಕ್ತಿಗೆ ಇರ್ಬೋದು, ಇಲ್ಲಾಂದ್ರ ಯಾ- ಆ, ಯಾವ್ದೋ ಒಂದು ಜಾಗದಾಗ ಅಲ್ಲಿ ಒಂದು ಸಮಸ್ಯೆ ಆಗತೈತಿ ಅನ್ನೋ ಅನ್ನುವಂಗಿದ್ರ ಅದನ್ನ ನಾವು ಪೊಲೀಸರು ಹೇಳಿದ್ರ ಇರ್ಬೋದು, ಇಲ್ಲ ನಾಲ್ಕು ಮಂದಿ ಊರಾನ ಹಿರಿಯರು ಹೇಳಿದ್ರ ನೀವು ಅದಕ್ಕೆ ತಕ್ಕಂಗ ಒಂದ್ ಸ್ವಲ್ಪ ಕೋಆಪರೇಟ್ ಮಾಡ್ಬೇಕು. ಯಾಕಂದ್ರೆ ಅಲ್ಲಿ ಯಾರೋ ಒಂದ್ ಮನೆ ಮುಂದೆ ನೀವು ಮೆರವಣಿಗೆ ಮಾಡೋ ಟೈಮ್ನಾಗ ಅಲ್ಲಿ ಪೇಷಂಟ್ ಅದಾರ, ಅಲ್ಲಿ ಕಿರಿಕಿರಿ ಆಗತೈತಿ, ಒಂದ್ ಸ್ವಲ್ಪ ಮುಂದ್ ಹೋಗ್ರಿ ಅಂತಂದ್ರ ಆ ನೀವು ಮುಂದ್ ಹೋಗುವಂತ ಕೆಲಸ ನೀವು ಯಾರು ಹಿರಿಯರ್ ಇರ್ತಾರಲ್ಲ ನೀವು ಅದ್ರದ್ದು ಲೀಡ್ ತಗೋಬೇಕಾಗತ್ತೆ, ಅದು ನಿಮ್ ಗಮನಕ್ಕೆ ಇರ್ಬೇಕು. ಪ್ರೊಸೆಷನ್ ಮಾಡೋ ಟ- ಸಂದರ್ಭದಾಗ ನೀವು ಇಲ್ಲಿ ಓಣಿ ಒಳಗ್ ಕುಣಿಸ್ತೀರಿ, ಅದು ಆ, ಆಲಂಪುರ್ ಪೇಟ ಆ ಕಡೆ ಈ ಕಡೆ ಒಳಗಡೆ ಆ, ಈ ಹಳಿ ಇಳಕಲ್ ಒಳಗೆ ಕುಣಿಸ್ಬೇಕಾರ ರೋಡ್ ಸಣ್ಣ ಇರ್ತಾವ, ನೀವು ಮೆರವಣಿಗೆ ಮಾಡತಕ್ಕಂತ ವೆಹಿಕಲ್ಗಳು ದೊಡ್ಡ ತರ್ತೀರಿ, ಅದರಿಂದ ಅಲ್ಲಿ ಒಳಗಡೆ ಮೂವ್ಮೆಂಟ್ ಆಗ್ಲಕ್ ಅವಕಾಶ ಆಗಂಗಿಲ್ಲ. ಈಗ ಮೂವ್ಮೆಂಟ್ ಆಗ್ತಾ ಇಲ್ಲ ಅಂತ ಸ್ಟಾಕ್ ಹಾಕೊಂಡು ನಿಂದಿರ್ಬಾರ್ದ. ಮೊದಲು ನೀವು ಯಾವ ಮೆರವಣಿಗೆ ರೂಟ್ ಹೋಗ್ತಿರಲ್ಲ ಆ ರೂಟ್ ನೀವು ಒಯ್ತಕ್ಕಂತ ವೆಹಿಕಲ್ ಅದಕ್ಕೆ ಹೊಂದಾಣಿಕೆ ಆಗುವಂಗ ರೀತಿ ನೀವು ನಿಮ್ಮ ಏನದು ಬ್ಯಾಂಜೋ ಇರ್ಬೋದು, ಡೊಳ್ಳು ಇರ್ಬೋದು, ಏನೋ ಇದ್ರು ಆ, ನೀವು ಅದಕ್ಕೆ ತಕ್ಕಂಗ ಸೆಟ್ ಮಾಡ್ಕೋಬೇಕು. ಅದನ್ನ ಬಿಟ್ಟು ರೋಡ್ ಸಣ್ಣದ ಇಟ್ಕೊಂಡು ನೀವು ವೆಹಿಕಲ್ ದೊಡ್ಡದ್ ಮಾಡ್ಕೊಂಡ್ ಕೊಂಡ್ಬಾರ್ದು. ಜೊತೆಗೆ ಆ ಇಂಪಾರ್ಟೆಂಟ್ ಅಂದ್ರೆ ಸರ್, ಈಗ ಈಗ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಡಿಜೆಗೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ಇದ್ರ ಬಗ್ಗೆ ಆಲ್ರೆಡಿ ಈಗ ನಮ್ಗ ನಿರ್ದೇಶನಗಳು ಬಂದಾವ. ನಿರ್ದೇಶನ ಬಂದ ಯಾವುದೇ ಕಾರಣಕ್ಕೂ ಡಿಜೆಗೆ ಅವಕಾಶ ಇಲ್ಲ. ಅದು ನಿಮ್ ಗಮನಕ್ಕಿರ್ಲಿ. ಯಾಕ ಮತ್ತ ಈಗ ಇಲ್ಲ ಸರ, ನಾವು ಅಡ್ವಾನ್ಸ್ ಕೊಟ್ಟಿವಿ, ನಾವು ಬುಕ್ ಮಾಡೀವಿ ಸರ, ನಾವು ಹತ್ತು ಸಾವಿರ ಕೊಟ್ಟಿವಿ, ಇಪ್ಪತ್ತು ಸಾವಿರ ಕೊಟ್ಟಿವಿ ಅಂದ್ರೆ ಅದು ನಮಗ್ ಸಂಬಂಧ ಇಲ್ಲದ ವಿಚಾರ. ನಮಗ್ ಮ್ಯಾಗಿಂದ ಏನ್ ಇನ್ಸ್ಟ್ರಕ್ಷನ್ ಬರ್ತೈತಿ ಅದನ್ನ ನಾವು ಆ, ಅದನ್ನ ನಾವು ಫಾಲೋ ಮಾಡ್ಬೇಕಾಗತ್ತಿ. ಏನ ನನಗ ಅನಿಸಿದ ಮಟ್ಟಿಗೆ ಯಾರೋ ನೀವು ಡಿಜೆಕ್ ದುಡ್ಡು ಕೊಟ್ಟಿರ್ಲಾಕಿಲ್ಲ, ಬುಕ್ ಮಾಡಿರ್ಲಾಕಿಲ್ಲ ಅಂತ ಅನ್ಕೋತೀನಿ. ಯಾವ್ದೇ ಕಾರಣಕ್ಕೂ ಡಿ ಜೆ ಬುಕ್ ಮಾಡೋದಕ್ಕೂ ಮತ್ತ ಡಿ ಜೆ ಹಚ್ ಹಸ್ತನ ಅನ್ನೋದು ವಿಚಾರಗಳಿದ್ರೆ ಅದನ್ನ ಈಗ ನಿಮ್ ತಲೆ ತೆಗೆದು, ಮತ್ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಿದ್ದು ಡೊಳ್ಳು ಕುಣಿತ ಇರ್ಬೋದು, ಮತ್ತೊಂದ್ ಮುಗ್ದೊಂದ್ ಏನಿರ್ತಾವಲ್ಲ ಅದನ್ನ ನೀವು ಈಗಿರ್ತಾನ ಫಾಲೋ ಅಪ್ ಮಾಡ್ಕೊಳ್ಳೋದು ಉತ್ತಮ. ಪೂರ್ತಿ ಈಗ ಪಿ ಒ ಪಿ ಗಣಪತಿ ಆ, ಆ, ಗಣಪತಿಗೆ ಅವಕಾಶ ಇಲ್ಲ ಅಂತ ಹೇಳ್ತಾರ. ಮಣ್ಣಿನಿಂದ ಪ್ಯೂರ್ ಮಣ್ಣಿನೊಳಗೆ ತಯಾರದ ತಯಾರಿಸಿದ ಗಣಪತಿಗೆನ ಆ, ಅವಕಾಶ ಮಾಡಿ ಕೊಟ್ಟಾರ. ನೀವು ಅದನ್ನ ಒಂದು ನೀವು ಈ ಸಂದರ್ಭದಾಗ ಪಿ ಒ ಪಿ ಗಣಪತಿಗೆ ಆದೇಶ ಮಾಡ್ಕೊ ಆರ್ಡರ್ ಕೊಟ್ಟು ದುಡ್ಡು ಕೊಟ್ಟು ಆಮೇಲೆ ಹಿಂದೆಡೆ ಸಮಸ್ಯೆ ಅದು ಆಗುವಂಗ ನೋಡ್ಕೊಳಕ್ ಹೋಗ್ಬೇಡ್ರಿ. ಆ, ಈಗಿರ್ತಾನ ಮಣ್ಣಿನೊಳಗೆ ತಯಾರಿಸಿದ ಗಣಪತಿ ಆರ್ಡರ್
ತಗೊಂಡು ಹೋಗೋ ಮಾರ್ರೆ, ಎಂಥ ಜೀವ ತಿಂತೀರ.
ಕುರಿತು ಶಾಂತಿ ಸಭೆಯನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಂದು ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬದ ಕುರಿತು ನಮ್ಮ ಇಳಕಲ್ ನಗರ ಶಾಂತಿಗೆ, ಶಾಂತಿ ಸೌಹಾರ್ದತೆಗೆ ಒಂದು ಹೆಸರಾದಂಥ ನಗರ. ಈ ಒಂದು ಗಣೇಶೋತ್ಸವ ಸಂಬಂಧವಾಗಿ ನಮ್ಮ ಕಡೆಯಿಂದ ಅಂದರೆ ಏಕಗವಾಕ್ಷಿ ಪದ್ಧತಿಯಿಂದ ಅನುಮತಿಯನ್ನು ನೀಡೋದು, ಅದನ್ನು ನಾವು ನಮ್ಮ ಕಚೇರಿ ಅಥವಾ ಮುನ್ಸಿಪಾಲ್ಟಿಯಲ್ಲಿ ಆಯೋಜನೆ ಮಾಡ್ತೇವೆ. ಅದ್ರ ಜೊತೆಗೆ ಇನ್ನು ಪಟಾಕಿಗಳು, ಪಟಾಕಿ ಅಂಗಡಿಗಳನ್ನು ನಮ್ಮಲ್ಲಿ ನಾಲ್ಕು ಅಂಗಡಿಗಳಿಗೆ ತಾತ್ಕಾಲಿಕ ಪರವಾನಗಿಯನ್ನು ನೀಡಿದ್ದೇವೆ. ಅದು ಈ ಗಾಯತ್ರಿ ಫ್ಯಾಕ್ಟ್ರಿ ಹೋಗ್ತೀವಲ್ಲ, ಅಲ್ಲಿ ಏನು ಗಣೇಶ ದೇವಸ್ಥಾನ ಇದೆ, ಅದರ ಪಕ್ಕದಲ್ಲಿ ನಾಲ್ಕು ಪಟಾಕಿ ಅಂಗಡಿಗಳನ್ನು ನಿರ್ಮಿಸೋದಕ್ಕೆ ಅನುಮತಿಯನ್ನು ನೀಡಲಾಗಿದೆ ಜಿಲ್ಲಾಡಳಿತದಿಂದ. ಅದೇ ರೀತಿ ತಾವುಗಳು ಈಗ ಸಾಹೇಬ್ರು ಹೇಳಿದಂಗೆ ಎಂಥ ಗಣೇಶ ಮೂರ್ತಿಯನ್ನು ನಾವು ಬಳಸಬೇಕನ್ನೋದ್ರ ಬಗ್ಗೆ ಈಗ ಹೇಳಿದರು. ಮತ್ತು ಯಾವ ರೀತಿ ನಮ್ಮ ಮೆರವಣಿಗೆ ಇರಬೇಕು ಅಂದರೆ ಅಲ್ಲಿ ಮೆರವಣಿಗೆ ಹೋಗಬೇಕಾದ್ರೆ ನಾವು ಮೆರವಣಿಗೆ ಬಳಸುವಂಥ ವಾಹನಗಳು ಸುಗಮವಾಗಿ ನಮ್ಮ ನಮ್ಮ ಗಣೇಶ ಪ್ರತಿಷ್ಠಾನ ಮಾಡುವಂಥ ಜಾಗನ ತಲುಪಂತಿರಬೇಕು. ಅದರಿಂದ ಯಾವುದೇ ಕಿರಿಕಿರಿ ಉಂಟಾಗಬಾರ್ದು, ಟ್ರಾಫಿಕ್ ಆಗಲಿ ಇನ್ನೊಂದಕ್ಕಾಗಲಿ. ಆ ಒಂದು ಜಾಗೃತಿಯನ್ನು ತಾವು ವಹಿಸಬೇಕಾಗುತ್ತೆ. ಮತ್ತು ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವಂಥ ಎಲ್ಲ ಸಂಘಟನೆಗಳು ತಾವು ಮುಂಚಿತವಾಗಿ, ಯಾಕಂದರೆ ಶನಿವಾರದಿಂದಲೇ ನಮ್ಮ ಡಿ ಎಸ್ ಪಿ ಸಾಹೇಬರು ಹೇಳಿದರು ಪರ್ಮಿಷನ್ ಕೊಡೋದನ್ನು ಪ್ರಾರಂಭಿಸೋಣ ಅಂತೇಳಿ, ಆ ರೀತಿ ಎಲ್ಲ ಜ ಮುಂಜಾಗ್ರತಾ ಕ್ರಮವನ್ನು ವಹಿಸಲಾಗುತ್ತೆ. ತಾವು ಮುಂಚಿತವಾಗಿ ಅನುಮತಿಯನ್ನು ಪಡೆದುಕೊಳ್ಬೇಕೆಂದು ವಿನಂತಿಸ್ಕೊಳ್ತೇನೆ. ಅದ್ರ ಜೊತೆಗೆ ಈಗಾಗಲೇ ಪಿ ಒ ಪಿ ಗಣ ಗಣಪತಿಯನ್ನು ಬಳಸದೆ ಮಣ್ಣಿನ ಗಣಪತಿಯನ್ನು ಬಳಸಬೇಕಂತ ನಾನು ತಾಲೂಕು ಆಡಳಿತದಿಂದ ವಿನಂತಿಸ್ಕೊಳ್ತೇನೆ. ಅದ್ರ ಜೊತೆಗೆ ಯಾವುದೇ ರೀತಿಯಿಂದ ಮತ್ತು ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಜಿಲ್ಲಾಡಳಿತವು ಕೂಡ ಏನದು ಡಿ ಜೆನ ಬಳಸ್ಕೂಡ್ದು ಅಂತೇಳಿ ಇನ್ಸ್ಟ್ರಕ್ಷನ್ ಈಗಾಗಲೇ ಕೊಟ್ಟಿದ್ದ ಆದೇಶ ಮಾಡಿದೆ. ಅದನ್ನು ತಾವೆಲ್ಲರೂ ಗ ಗಮನಿಸಬೇಕು, ಆ ರೀತಿ ತಾವು ನಡ್ಕೊಳ್ಬೇಕೆಂದು ವಿನಂತಿಸಿಕೊಂಡು ಇಷ್ಟು ನಮ್ಮ ತಾಲೂಕು ಆಡಳಿತದಿಂದ ತಮಗೆ ತಮ್ಮ ಜೊತೆಗೆ ಹಂಚ್ಕೊಂತ ಮಾಹಿತಿ ಇತ್ತು. ಇನ್ನೇನು ಇದ್ದರೆ ಹೇಳಿದರೆ ನಾವು ತಮಗೆ ತಮಗೆ ಅದ್ರ ಬಗ್ಗೆ ವಿವರಣೆಯನ್ನು ನೀಡ್ತೇವೆ.
ಒಂದು ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಮುಂಬರುವ ಹಬ್ಬಗಳಲ್ಲಿ ಯಾವುದೇ ರೀತಿ ಗಲಾಟೆ ಗಲ ಗಲಾಟೆ ಆಗಬಾರ್ದು. ಅದಕ್ಕೆ ನಾವು ಸಾರ್ವಜನಿಕರಿಗೆ ಸರ್ಕಾರದ ಏನು ನಿಯಮಾವಳಿಗಳದಾವು ಅದನ್ನು ಮನದಟ್ಟು ಮಾಡೋಣ ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಈ ಸಭೆಯನ್ನು ಕರೆದಾರ. ಇದು ಅತ್ಯಂತ ಶ್ಲಾಘನೀಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಈಗಾಗಲೇ ನಮ್ಮ ಪಿ ಎಸ್ ಸಾಹೇಬರು ಸರ್ಕಾರದಿಂದ ಏನೇನು ನಿರ್ದೇಶನ ಬಂದಾವ ಅಂತೇಳಿ ಓದಿ ಹೇಳಿದ್ದಾರೆ, ಅದನ್ನು ತಮಗೆ ಮನನ ಮಾಡಿಕೊಟ್ಟಾರೆ. ಹಾಗೆ ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಸಹ ಯಾವ್ದು ಮಾಡಬಾರ್ದು ಯಾವ್ದು ಮಾಡಬೇಕು ಅನ್ನೋದ್ರ ಬಗ್ಗೆನೂ ಹೇಳಿಬಿಟ್ಟಿದ್ದಾರೆ. ಮತ್ತು ನಮ್ಮ ತಹಸೀಲ್ದಾರ್, ಉಪ ತಹಸೀಲ್ದಾರ್ ಆದಂತಹ ಗಡ್ಡಿ ಸಾಹೇಬರು ಹೇಳಿದ್ದಾರೆ. ಈಗ ನಾನು ಇಲ್ಲಿ ವಿಶೇಷವಾಗಿ ಏನು ಹೇಳಲಿಕ್ಕೆ ಬಯಸ್ತೀನಿಪ್ಪ ಅಂತಂದರೆ, ಈಗ ಕಳೆದ ಕೆಲವು ವರ್ಷಗಳಿಂದ ಪಿ ಒ ಪಿ ಗಣಪತಿಯನ್ನು ಸಂಪೂರ್ಣವಾಗಿ ಸರ್ಕಾರ ನಿಷೇಧ ಮಾಡೈತಿ. ಈಗಾಗಲೇ ನಾವು ಗಣೇಶ ಪ್ರತಿ ಪ್ರತಿಮೆಗಳನ್ನು ಯಾರು ಮಾರಾಟ ಮಾಡ್ತಾರ ಅವರಿಗೆ ನೋಟಿಸ್ ಜಾರಿ ಮಾಡಿ ಪಿ ಒ ಪಿ ಗಣಪತಿಗಳನ್ನು ತಂದು ನಗರದ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೆ ಮಾರಾಟ ಮಾಡ್ತಕ್ಕದ್ದಲ್ಲ, ಮಾರಾಟ ಮಾಡಿದರೆ ನಿಯಮಾವಳಿಗಳ ಪ್ರಕಾರ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸ್ತೀವಿ ಅಂತೇಳಿ ನಾವು ಹೇಳಿಬಿಟ್ಟಿದ್ದೀವಿ. ಹೀಗಾಗಿ ನಮ್ಮ ನಗರಸಭೆಯ ವ್ಯಾಪ್ತಿಯೊಳಗೆ ಮೋಸ್ಟ್ಲಿ ಪಿ ಒ ಪಿ ಗಣಪತಿಗಳು ಬರಂಗಿಲ್ಲ ಅಂಥೇಳಿ ನಾವು ಅಧಿಕಾರಿ ವರ್ಗದವರು ನಂಬಿಕೊಂಡಿದ್ದೀವಿ. ಹಾಗೂ ಸಾರ್ವಜನಿಕರು ತಾವೂ ಸಹ ಪಿ ಒ ಪಿ ಗಣಪತಿಗಳನ್ನು ಬಳಸಂಗಿಲ್ಲ, ಪರಿಸರ ಸ್ನೇಹಿ ಗಣಪತಿಗಳನ್ನು, ಮಣ್ಣಿನಿಂದ ತಯಾರಿಸಿದ ಗಣಪತಿಗಳನ್ನು ಬಳಸ್ತೀರಿ ಅಂತೇಳಿ ನಾವು ಒಂದು ಆಶಾಭಾವನೆಯನ್ನು ಇಟ್ಟುಕೊಂಡಿದ್ದೀವಿ. ಅದರ ಜೊತೆ ಜೊತೆಗೆ ಹಸಿರು ಪಟಾಕ್ಷಿಗಳನ್ನು ಮಾತ್ರ ಬಳಸುವ ನಿಟ್ಟಿನಲ್ಲಿ ಮತ್ತು ಜನ ವಸತಿ ಪ್ರದೇಶದಲ್ಲಿ ಪಟಾಕಿಗಳನ್ನು ಇಡಬಾರ್ದು ಅಂತ ಹೇಳಿ ನಾವು ಮತ್ತು ತಾಲೂಕು ಆಡಳಿತ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಊರಿನ ವಲಯದಲ್ಲಿ ಎಲ್ಲಿ ಜನಸಂದಣಿ ಇರುವುದಿಲ್ಲ, ಮನೆಗಳಿರುವುದಿಲ್ಲ ಅಂತಲ್ಲಿ ನಾವು ನಾಲ್ಕು ಅಂಗಡಿಗಳನ್ನು, ಪಟಾಕಿ ಅಂಗಡಿಗಳನ್ನು ಹಾಕಾಕ ಜಿಲ್ಲಾಡಳಿತ ಈಗಾಗ ಪರವಾನಗಿ ಕೊಟ್ಟಿದೆ. ಅದು ಇಲ್ಲಿ ನಮ್ಮ ನಗರಸಭೆ ಎದುರಿಂದ ಗೋವರ್ಧನ್ ಫ್ಯಾಕ್ಟರಿಗೆ ಹೋಗುವ ರಸ್ತೆ ರಸ್ತೆಯಲ್ಲಿ ನಾವು ಸರ್ವೆ ನಂಬರ್ ಎಪ್ಪತ್ನಾಲ್ಕರಲ್ಲಿ ಅದನ್ನು ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ. ತಾವು ಪಟಾಕಿಗಳನ್ನು ಅಲ್ಲಿಂದನೇ ತಗೋಬೇಕು ಅಥವಾ ಬೇರೆ ಕಡೆಯಿಂದ ತಗೋರಿ, ಬಟ್ ನಾವು ಅಲ್ಲಿ ವ್ಯವಸ್ಥೆ ಮಾಡಿದ್ದೀವಿ, ಅಲ್ಲಿ ನೀವು ತಗೋಬಹುದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆ ಜೊತೆಗೆ ಈಗ ಫಸ್ಟಿಗೆ ಬರುವುದು ಗಣಪತಿ ಹಬ್ಬ. ಗಣಪತಿ ಹಬ್ಬ ಮಾಡಬೇಕು ಅಂತಂದ್ರೆ ವಿಸ ಹಬ್ಬ ಆದಮೇಲೆ ಗಣಪತಿಯನ್ನು ಒಂದು ನಾವು ವಿಸರ್ಜನೆ ಮಾಡಬೇಕಾಗ್ತದೆ. ಇದೊಂದು ಪದ್ಧತಿ. ಈಗ ಅದಕ್ಕೆ ನಾವು ಎಲ್ಲೋ ಯಾವುದಾದ್ರೂ ಒಂದು ಜಲಮೂಲಗಳಲ್ಲಿ ಅದನ್ನು ವಿಸರ್ಜನೆ ಮಾಡಿ ಜಲಮೂಲಗಳನ್ನು ಹಾಳು ಮಾಡೋದು ಬೇಡ ಅಂತೇಳಿ ಸರ್ಕಾರ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಿರ್ಧಾರ ಮಾಡೋದ್ರಿಂದ ಈಗಾಗಲೇ ತಮಗೆಲ್ಲರಿಗೂ ಗೊತ್ತೈತಿ, ನಾವು ನಗರದಲ್ಲಿ ಎರಡು ಕಡೆ ಕೃತಕ ಹೊಂಡಗಳನ್ನು ನಿರ್ಮಾಣ ಮಾಡಿಕೊಡ್ತೀವಿ. ಅದೇ ಕೃತಕ ಹೊಂಡಗಳಲ್ಲಿ ತಾವು ಏನೈತಿ ಗಣಪತಿ ಪ್ರತಿಷ್ಠಿತ ಗಣಪತಿಗಳನ್ನು ವಿಸರ್ಜನೆ ಮಾಡಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲ ಕೇಳ್ಕೊತೀನಿ. ಅದಲ್ಲದೆ ಎರಡೇ ಸಾಲುವುದಲ್ಲ, ನಮ್ಮಲ್ಲಿ ಅಲ್ಲಲ್ಲಿ ಮನೆಯಲ್ಲಿ ಗಣಪತಿಗಳನ್ನು ಕೊಡಿಸಿರ್ತಾರೆ, ಸಣ್ಣ ಸಣ್ಣ ಗಣಪತಿಗಳನ್ನು ಕೊಡಿಸಿರ್ತಾರೆ. ಅದನ್ನು ತಗೊಂಡು ಇಲ್ಲಿ ಬಂದು ಹಾಕಂಗಿಲ್ಲ, ಹಾಕಕ್ಕಾಗೋದಿಲ್ಲ ಅಂತ ಹೇಳಿ ನಾವು ನಮ್ಮ ಆಫೀಸಿನಿಂದ ಒಂದಿಷ್ಟು ಸಂಚಾರಿ ಕುಂಡಗಳನ್ನು ಮಾಡಿ, ವಿಸರ್ಜನಾ ಕುಂಡಗಳನ್ನು ಮಾಡಿ ನಾವು ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಟಿರ್ತೀವಿ ಸಿಂಟ್ಯಾಕ್ಸ್ಗಳನ್ನು. ಅದನ್ನು ತಾವು ಬಳಸ್ಕೋಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ವಿನಂತಿ ಮಾಡ್ಕೋತೀನಿ. ಅದೇ ರೀತಿಯಾಗಿ ಈಗಾಗಲೇ ಡಿ ವೈ ಸಾಹೇಬರು ಡಿ ವೈ ಎಸ್ ಪಿ ಸಾಹೇಬರು ನಮಗೆಲ್ಲರಿಗೂ ನಿರ್ದೇಶನ ಕೊಟ್ಟರೆ ಏಕಗವಾಕ್ಷಿ ಏನು ಇದನ್ನು ಮಾಡ್ತೀವಿ, ಸಿಂಗಲ್ ವಿಂಡೋ ಪ್ಲಾಟ್ಫಾರ್ಮ್ ಏನು ಮಾಡ್ತೀವಿ ಅದು ನಮ್ಮ ಕಾರ್ಯಾಲಯದಲ್ಲೇ ಮಾಡ್ತೀವಿ. ಆ ಕಾರ್ಯಾಲಯದಲ್ಲಿ ನಾವು ಕೆ ಇ ಬಿ ಅಧಿಕಾರಿಗಳು ಅಲ್ಲೇ ಬಂದಿರ್ತಾರೆ ನಮ್ಮ ಕಾರ್ಯಾಲಯದಲ್ಲಿ, ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು ಅಲ್ಲೇ ಬಂದಿರ್ತಾರೆ, ಹಾಗೂ ನಮ್ಮ ತಹಸೀಲ್ದಾರ್ ಆಫೀಸಿನ ಸಿಬ್ಬಂದಿಗಳು ಅಲ್ಲೇ ಬಂದಿರ್ತಾರೆ. ನಮ್ಮ ಸಿಬ್ಬಂದಿಯವ್ರನ್ನು ಡೆಡಿಕೇಟ್ ಆಗಿ ನಾಳೆಯಿಂದನೇ ಕೂಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಶನಿವಾರ ಶನಿವಾರದಿಂದಲೇ ಕೂಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ತಾವು ಮುಂಚಿತವಾಗಿಯೇ ಪೂರ್ವಾನುಮತಿ ಪಡೆದುಕೊಂಡು ತಾವು ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೋತೀನಿ. ಯಾಕೆ ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೋತೀನಿ ಅಂತಂದರೆ, ತಾವು ಪರವಾನಗಿ ಇಲ್ಲದೆ ಏನೋ ಒಂದು ಪ್ರತಿಷ್ಠಾಪನೆ ಮಾಡಿಬಿಟ್ರಿ, ಅಲ್ಲಿ ಯಾವುದೋ ಒಂದು ಕೆಟ್ಟ ಘಟನೆ ನಡೆಯಂಗಿಲ್ಲ. ನಡೀತು ಅಂತಂದರೆ ಅವಾಗ ಎಲ್ಲರೂ ನಾವು ನೀವು ಎಲ್ಲರೂ ಹೊಣೆಗಾರರಾಗ್ತೀವಿ. ಆ ದೃಷ್ಟಿಯಿಂದ ಇದನ್ನು ನಾವು ತಪ್ಪಿಸ್ಬೇಕು ಮತ್ತು ಯಾವುದೇ ಕಾರಣಕ್ಕೂ ಕೆಟ್ಟ ದುರ್ಘಟನೆ ಆಗದೇ ಇರುವಂಗೆ ನಾವು ನೀವು ನೋಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮಗೊಂದು ನಾನು ವಿನಂತಿ ಮಾಡ್ಕೊತೀನಿ. ಅದಕ್ಕೆ ತಾವು ಕಡ್ಡಾಯವಾಗಿ ಪರವಾನಗಿ ತಗೊಳ್ರಿ. ಅದ್ರ ಜೊತೆ ಜೊತೆಗೆ ನಮ್ಮ ನಗರಸಭೆಯಿಂದ ಏನಾದರೂ ಸಹಾಯ ಸಹಕಾರ ಬೇಕು ಅಂತಂದ್ರೆ ನಮ್ಮಲ್ಲಿ ಆರೋಗ್ಯ ನಿರೀಕ್ಷಕರು ಇರ್ತಾರೆ ಮತ್ತು ಕಂದಾಯ ಅಧಿಕಾರಿಗಳು ಇರ್ತಾರೆ, ನಮ್ಮ ಮ್ಯಾನೇಜರ್ ಇರ್ತಾರೆ, ನಾವು ಇರ್ತೀವಿ. ತಾವು ಬಂದು ಯಾವುದೇ ಸಂದರ್ಭದಲ್ಲಿ ಕೇಳಿದರೂ ಸಹ ನಾವು ನಗರಸಭೆಯಿಂದ ಪೂರ್ಣ ಸಹಕಾರ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಒಂದೆರಡು ಮಾತು.